ಒಂದು ಬಡ ಹಳ್ಳಿ. ಜನರು ವರ್ಷಗಳಿಂದ ಬರದಿಂದ ಬಳಲುತ್ತಿದ್ದರು. ನೆಲ ಬಿಸಿಲಿನಿಂದ ಬಿರುಕಿಟ್ಟಿತ್ತು. ಹಳ್ಳಿ ಮಧ್ಯೆ ಹಳೆಯ ಮಾವಿನ ಮರ ಇತ್ತು, ಯಾರಿಗೂ ಗೊತ್ತಿರದ ಒಂದು ರಹಸ್ಯ ಮರ. ಒಂದು ದಿನ ಆ ಮರದ ಕೆಳಗೆ ಆಟವಾಡುತ್ತಿದ್ದ ಮಕ್ಕಳು ಆಕಾಶದ ಕಡೆ ಬೇಟಿ ಬರೆದಾಗ ಆ ಮರದ ಮಧ್ಯದಿಂದ ಒಂದು ಬೃಹತ್ ಮಾನವ ಹಸ್ತ ಹೊರಬಂದಿತು. ಅದು ಆಕಾಶವರೆಗೆ ಎಳೆದಿದ್ದು, ಆ ಕೈ ಕಡಲ ನೀರನ್ನು ಎತ್ತಿ ಹೊರೆದು ಆ ಹಳ್ಳಿಗೆ ತರತೊಡಗಿತು. ನೀರು ಹರಿದು ಬಂದಂತೆ ಜನರು ನೃತ್ಯ ಮಾಡತೊಡಗಿದರು. ಮಕ್ಕಳು, ಹಿರಿಯರು ಎಲ್ಲರೂ ಉಬ್ಬಸಿ ಹಿತ್ತ ನಗುತ್ತಿರುವಾಗ ಆ ದೈವದ ಕೈ ಮರದೊಳಗೆ ಮರೆಯಾಯಿತು. ಆ ದಿನದ ನಂತರ ಆ ಹಳ್ಳಿ ದೇವಾಲಯ ನಿರ್ಮಿಸಿ ಮರವನ್ನು ದೇವರಂತೆ ಪೂಜಿಸಲಾರಂಭಿಸಿತು.
Subscribe.
Nope.
Will you subscribe?